ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ನನ್ನ ಮನ್ಯ ಸೇರಿತ ಮುಖ್ಯಮಂತ್ರಿ ಅಧೀನ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ ಏನಪ್ಪ ಅಂದರೆ ಕೋಸ್ತಲಾ ಸುವರ್ಣೋತ್ಸೌಧ ಅಧಿವೇಶನದಲ್ಲಿ ಕೊಟ್ಟಿದ್ದೀವಿ ಅದು ಪ್ರಸ್ತಾವನೆ ಆಗಿದ್ದೇ ಇರಲಿಲ್ಲ ಈ ಬಜೆಟ್ನಲ್ಲಿ ಈಗ ನಾಳೆ ಏಳನೇ ತಾರೀಕು ಬಜೆಟ್ ಇದೆ ರೈತರ ಪರವಾಗಿ ಬಜೆಟ್ ಇರಬೇಕಂತ ಹೇಳಿ ಒಂದು ಮನವಿಯನ್ನೇ ಕೊಟ್ಟಿದ್ದೀವಿ ಏನಂದರೆ ಕಲ್ಯಾಣ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಮುಂಬೈ ಕರ್ನಾಟಕ ಭಾಗದಲ್ಲಿ ರೈತರಿಗೆ ಎಣ್ಣೆ ಆಗ್ತಾಯಿದೆ ಆ ಎಣ್ಣೆ ಆಗಬಾರ್ದು ಸಮಾನವಾಗಿ ಬಜೆಟನ್ನು ಅನ್ನು ಮಾಡೋಕ್ಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಅಧೀನ ಕಾರ್ಯದರ್ಶಿ ಪಡಿತೀವಿ ಏನಂದ್ರೆ ರೈತರಿಗೆ ಬೆಳೆ ಎಮ್ಮೆ ಮತ್ತು ಬಸರ ಸರಿಯಾಗಿ ರೀತಿಯಲ್ಲಿ ಖಾತೆ ಅವರು ಬೆಳೆದಂಥ ಬೆಳೆಗೆ ಸರಿಯಾದ ರೀತಿಯಲ್ಲಿ ದರದ ಬೆಳೆ ಸಿಗಬೇಕಂತಂದು ಎರಡು ಮೂರನೇದು ರೈತರಿಗೆ ಏನು ಈಗ ಹಾಲಿನ ಥರ ಉತ್ಪಾದನೆ ಏನೇನು ಹೆಚ್ಚಳ ಇದೆ ಅದನ್ನು ಕಡಿಮೆಗೊಳಿಸ್ಬೇಕು ಈಗ ಸಿಲಿಂಡರ್ಗಳನ್ನು ಕಡಿಮೆ ರೇಟನ್ನು ಕಡಿಮೆಗೊಳಿಸಬೇಕು ಈಗ ಸಾರಿಗೆ ಇಲಾಖೆಯಲ್ಲಿ ಏನು ಮಾಡ್ತಾಯಿದೆ ಅಂದರೆ ಈಗ ರೈತಕಿ ಕುಟುಂಬದವರು ಅದೇಡ್ತಕ್ಕಂತ ಬಸ್ ಸಾರ್ಜ್ ಅನ್ನ ಜಾಸ್ತಿ ಮಾಡಿದರೆ ಅದನ್ನ ಕಡಿಮೆ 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 ಮಾಡಬೇಕು ಆ ರೈತರ ಮಕ್ಕಳಿಗೆ ಕುಟುಂಬಕ್ಕೆ ವಾಸಿಕ ಒಂದು ಉಚಿತ ಪ್ರಯಾಣವನ್ನು ಉದ್ಯೋಗ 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 ಮೀಸಲಾತಿ ಇಡಬೇಕು ಮತ್ತು ಅದೇ ತರಾಗಿ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯವರಿಗೆ ಏನೀಗ ಎಪ್ಪತ್ತೈದು ಸಾವಿರ ಅನುದಾನ ಕೊಡ್ತಾ ಇದ್ದಾರೆ ಅದು ಸಾಕಾಗಿಲ್ಲ ಐದು ಲಕ್ಷದಿಂದ ಸರ್ಕಾರದಿಂದ ಯೋಜನೆ ಮಾಡಬೇಕಂತಂದು ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಸ್ ಅವರಿಗೆ ನಾವು ಮನವರಿಕೆ ಮಾಡ್ಕೊಂಡಿದ್ದೀವಿ ಅದೇ ಥರ ಆಗಿ ಈ ಏನು ಮೃತ ಮೃತಪಟ್ಟ ಕಾರ್ಮಿಕರಿಗೆ ಅವ್ರಿಗೆ ಐದು ಲಕ್ಷ ಕೊಡಬೇಕು ಅಂದ್ರೆ ಅವ್ರು ಸ್ವತಂಥ ಕುಟುಂಬರಿಗೆ ಅದು ಅನುಕೂಲ ಆಗುತ್ತೆ ವಿದ್ಯಾಭ್ಯಾಸಕ್ಕೆ ಅಥವಾ ಮಕ್ಕಳಿಗೆ ಅಥವಾ ಅವ್ರ ಜೀವನಕ್ಕೆ ಅನುಕೂಲ ಆಗುತ್ತೆ ಅದನ್ನು ಕಡ್ಡಾಯವಾಗಿ ಮಾಡಬೇಕಂತ ನಾಳೆ ಬಜೆಟ್ ಅಲ್ಲಿ ಅದನ್ನ ಮಾಡಿ ಅನುಮೋದನೆ ಹೇಳಿವಿ ಮೊದಲೇದಾಗಿ ಈಗ ವಿಕಲಚೇತನಿಗೆ ಉಚಿತ ಪಡೆಯ ಕರ್ನಾಟಕ ನಾಳೆ ಅಧಿವೇಶಿ ಬಜೆಟ್ನಲ್ಲಿ ಒಂದು ವರ್ಗ ಆದೇಶ ಬೀಳುತ್ತದೆ ಮತ್ತು ಹಿರಿಯ ನಗರಕ್ಕೆ ತಿಂಗಳ ಮೂರು ಸಾವಿರ ಅಂಗವಿಕಲರಿಗೆ ತಿಂಗಳಿಗೆ ಐದು ಸಾವಿರ ಮತ್ತು ಅಂಗವಿಕಲರಿಗೆ ಮದುವೆಯಾಗಲು ಆಯಾ ಜಿಲ್ಲಾಧಿಕಾರಿ ಮೂಲಕ ಮೂರು ಲಕ್ಷ ಸಹಾಯಧನ ಕೊಡ್ತಾ ಇದ್ದೆ ಕೊಡಬೇಕಂತಂದು ನಾನು ಬಜೆಟ್ನಲ್ಲಿ ಅಧಿವೇಶನ ಬಜೆಟ್ನಲ್ಲಿ ಮನ್ನಣೆ ಹೇಳಿದೀವಿ ಮತ್ತು ಅದೇ ತರಗತಿ ವಿಕಲಚೇತನರಿಗೆ ಸಬ್ಸಿಡಿ ಮೂಲಕ ಐದು ಲಕ್ಷ ಲೋನನ್ನು ಅನ್ನು ಕೊಡಬೇಕಂತಂದು ಬಜೆಟ್ನಲ್ಲಿ ಅನುಮೋದನೆ ಹೇಳಿದೀವಿ ಅದೇ ತರಗತಿ ರೈತರಿಗೆ ಉದ್ಯೋಗ ಮಾಡಲು ಎರಡು ಲಕ್ಷದಿಂದ ಹಿಡ್ಕೊಂಡು ಹತ್ತು ಲಕ್ಷವರೆಗೂ ಮೀನುಗಾರಿಕೆ ಹೈನುಗಾರಿಕೆ ಕೋಳಿ ಸಾಗಾಣಿಕೆ ಎರಡು ಲಕ್ಷ ಐದು ಲಕ್ಷ ಸಬ್ಸಿಡಿ ಮೂಲಕ ಎಲ್ಲ ಬ್ಯಾಂಕಲ್ಲಿ ಕೊಡಿ ಅಂತಂದು ಬಜೆಟ್ನಲ್ಲಿ ಅನುಮೋದನೆ ಮಾಡಿ ಅಂತಂದು ಅದನ್ನು ಕೂಡ ಪ್ರಸ್ತಾವನೆ ಮಾಡಿದ್ದೀವಿ ಅದೇ ತರಾಗಿ ಈಗ ಏನಿರ್ತಕ್ಕಂಥ ಈಗ ಹೆಣ್ಣು ಮಕ್ಕಳು ಈಗ ಏನು ಆಯಾ ಕಾರ್ಯಕರ್ತರು ಇರ್ತಲ್ಲ ಆಸೆ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ಟೀಚರ್ಸ್ ಅವರಿಗೆ ಸಂಬಳ ವೇತನ ಹೆಚ್ಚಳ ಮಾಡಿ ಅವರವರು ಯಾಕಂದ್ರೆ ಒಂದು ಡೆಲಿವರಿ ಕೇಸನ್ನು ತಗೊಂಡು ಹೋಗ್ತಾರೆ ಎಷ್ಟು ತೊಗೊಂಡು ಹೋಗ್ತಾರೆ ಅವರಿಗೆ ವೇತನವನ್ನು ಸರಿಯಾಗಿ ಕೊಡಿ ಅಂತಕ್ಕಂಥ ಮಾತನ್ನು ಇವತ್ತು ಅಧಿ ಅಧಿವೇಶನದಲ್ಲಿ ಬಜೆಟ್ನಲ್ಲಿ ಅನುಮೋದನೆ ಮಾಡಿ ಅಂತಕ್ಕಂಥ ಮಾತನ್ನು ಪ್ರಸ್ತಾವನೆ ಮಾಡಿದ್ದೀವಿ ಅದೇ ತರಗ ಈಗ ಗ್ರಾಮ ಪಂಚಾಯತಿ ನೌಕರದಾರರು ಗಲ್ ಕಲೆಕ್ಟರ್ ಅಲ್ಲಿ ಎಲ್ಲ ಕಲೆಕ್ಟರ್ ನೀರು ಬಿಡುವಂಥವ್ರು ಏನ ವರ್ಕ್ ಮಾಡೋ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ವರ್ಕ್ ಮಾಡೋರಿಗೆ ಅದ ನೌಕರದರಿಗೆ ಸರಿಯಾದ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹನ ನೀಡಿ ನಲ್ಲಿ ಅನುಮೋದನೆ ಮಾಡಿದೀವಿ ಅದೇ ತರಗೆ ಕೆ ಎಸ್ ಆರ್ ಟಿ ಸಿ ಹೋಸ್ಲ ಸುವರ್ಣಸವದಲ್ಲಿ ನಾವು ಒಂದು ಮನವರಿಕೆ ಮಾಡಿದೀವಿ ಈ ಸಲ ಮಾಡಿ ಮಾಡಿದ್ವಿ ಕೆ ಎಸ್ ಆರ್ ಟಿ ಸಿ ನೌಕರರವರಿಗೆ ಸಂಬಳ ಎಚ್ಚರ ಮಾಡಬೇಕು ಎಲ್ಲ ಅವರು ಅರಿಯಾಸನ ಕೊಡಬೇಕು ಕೊಡಲಿದ್ದರೆ ರೈತರು ಕಾರ್ಮಿಕರು ಮತ್ತೆ ಕೆ ಟಿ ಸಿ ವರ್ಗದವರು ಅಂಗವಿಕಲರು ಎಲ್ಲರೂ ಸೇರಿ ಒಂದಿನ ದಿನಮಾನದಲ್ಲಿ ಉಗ್ರವಾದ ಪ್ರತಿಭಟನೆ ಹೋರಾಟ ಮಾಡಲಕ್ಕ ಎತ್ತರವನ್ನು ಮಾತಾ ಹೇಳಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯ ಡಿ ಕೆ ಶಿವಕುಮಾರ್ ಸಹೇರಿಗೆ ಒಂದು ಮನವರಿಕೆ ಮಾಡ್ಕೊಂತೀನಿ ಎಲ್ಲ ಬೇಡಿಕೆಯನ್ನ ಈಡೇರಿಸಿ ಸಾವಿರ ಜನಕರ ಸರ್ಕಾರ ಅಂತ ಹೇಳ್ತಾ ಇದ್ರೆ ಎಲ್ಲಿ ಮಾಡ್ತಾ ಇದ್ರೆ ಸಾವಿರ ಜನಕರ ಸರ್ಕಾರ ಒಂದು ಕೆಣ್ಣೆಗೆ ಬೆನ್ನ ಸುನ್ನೆ ಮಾಡ್ತಾ ಇದ್ರೆ ಸಮಾನ ಬಜೆಟ್ ಅನ್ನು ಅನುಮೋದನೆ ಮಾಡೋಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅಧಿಕೃತ ಉಪಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮನವಿ ಮಾಡುತ್ತಾ ಎಲ್ಲ ರೈತರ ಪರವಾಗಿ ಎಲ್ಲಾ ಕೆ ಎಸ್ ಸಿ ನೌಕರರ ಪರವಾಗಿ ಗ್ರಾಮ ಪಂಚಾಯತಿ ನೌಕರರ ಪರವಾಗಿ ಎಲ್ಲಾ ವಿಕಲ ಪರವಾಗಿ ಎಲ್ಲಾ ಹಿರಿಯ ನಾಗರಿಕರ ಪರವಾಗಿ ಮನವಿ ಮಾಡಿಕೊ ಅಂತ ಇವತ್ತೊಂದು ಶಿಫಾರಸು ಮಾಡಿದ್ವಿ ಗೌರ್ಮೆಂಟಿಗೆ ಒಂದು ಸರ್ಕಾರ ಎಷ್ಟರ ಮಟ್ಟಿಗೆ ಗಮನಾರ್ಹ ಕಾದು ನೋಡ್ತೀವಿ ಒಂದು ವೇಳೆ ಇದಕ್ಕೆ ನಿರ್ಲಕ್ಷ್ಯ ತೋರದಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ಮುತ್ತಿಗೆ ಆಗುವಂತ ಕೆಲಸ ನಾವೆಲ್ಲ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಕ್ ಇಷ್ಟ ಪಡ್ತೀನಿ ರೈತರಿಗೆ ಏನಂದ್ರೆ ಹಗಲಿ ಕರೆಂಟ್ ಕೊಡ್ತಾ ಇದ್ದಾರೆ ರಾತ್ರಿ ಕರೆಂಟ್ ಕೊಡ್ತಾ ಇಲ್ಲ ಹಂಗಾಗಿ ನಮ್ಮ ಇಂದಿನ ಸಚಿವ ಕೆ ಕೆ ಜಾರ್ಜ್ ಆಫೀಸ್ಗೆ ಹೋಗಿ ಅವ್ರಿಗೆ ಒಂದು ಮನೆ ಕೊಟ್ಟಿದ್ವಿ ರಾತ್ರಿ ಹೊತ್ತು ರೈತರು ನಿರಾಸಕ್ಕೆ ಅನುಕೂಲ ಆಗಲಿ ಯಾಕಂದ್ರೆ ಈಗ ಅಲ್ಲಿ ಹುಳ ಜಾಸ್ತಿ ಐತೆ ಹಲವಾರು ರೈತರು ಮೃತಪಟ್ಟಿದ್ದಾರೆ ಎಲ್ಲಾ ಜಿಲ್ಲೆ ಭಾಗದಲ್ಲಿ ಎಲ್ಲಾ ಗ್ರಾಮೀಣ ಭಾಗದಲ್ಲಿ ಮೃತಪಟ್ಟಿದೆ ಆ ಮೃತಪಟ್ಟ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಸರ್ಕಾರ ಮುಂದೆ ಆಗಬಾರ್ದು ಅವರಿಗೆ ಟು ಬಿ ಅವರಿಗೆ ಏನ್ ಸಿಂಗಲ್ ಲೈನ್ ಕರೆಂಟ್ ನಾವು ಉತ್ಪನ್ನ ಮಾಡಬೇಕು ನೈಟ್ ಟೈಮ್ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿವಿ ಮತ್ತೆ ಇಂಧನ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ ಇದನ್ನು ಅಂತ ಹೇಳಿದರೆ ಶೀಘ್ರದಲ್ಲಿ ಮಾಡ್ಕೊಂತ ಹೇಳ್ತಾ ಮತ್ತೆ ಅದೇ ತರಗೆ ಈಗ ಮೊನ್ನೆ ಈಗ ಏನ ಕಾರ್ಯದರ್ಶಿ ವಿಧಾನಸೌಧ ಕಾರ್ಯದರ್ಶಿಯಲ್ಲಿ ಮೂವತ್ತೊಂಬತ್ತು ಕೋರ್ಟ್ ಅನ್ನ ಮೂವತ್ತೊಂಬತ್ತು ಕೋರ್ಟ್ ಮಾಡಿದರು ಅದರಲ್ಲಿ ನಮ್ಮ ಸ್ಟೂಡೆಂಟ್ಗಳು ಆರು ಸ್ಟೂಡೆಂಟ್ಗಳು ಇದ್ದಾರೆ ಆರು ಸ್ಟೂಡೆಂಟ್ಗಳಿಗೆ ಒಂದೆಂದು ಸ್ಟೂಡೆಂಟ್ ಮೈ ಡಿಶೋ ಮೈ ಡಿಸೋಜನ್ ಪ್ರಿಯಾ ಸುಪ್ರೀ ಪ್ರಿಯಾ ಡಿಶೋಲ್ ಮತ್ತು ನಿರಂಜನ್ ಆರು ಶಿವಲೀಲಾ ಸಂಗಪ್ಪ ಮತ್ತು ಹರಿ ಶಿವಪ್ರಸಾದ್ ಅಲ್ಲು ಚಿತ್ತಾರೂಢ ಸಂಗಪ್ಪ ಚಿತ್ತಾರೋಢ ಸಂಗಪ್ಪ ತಿಗಡಿ ಮಂಜುಳಾ ಎಚ್ ಕೆ ಮಂಜುಳಾ ಇವರು ಆರು ಜನ ಈಗ ಮಾನ್ಯ ಕಾರ್ಯದರ್ಶಿ ವಿಧಾನಸೌಧದಿಂದ ಹೈಕೋರ್ಟಿಗೆ ಹೋಗಿದೆ ಹೈಕೋರ್ಟ್ ಶಿಫಾರಸು ಮಾಡಿದ್ದಾರೆ ಹೈಕೋರ್ಟ್ ಇಂದ ಬಂದ ತಕ್ಷಣ ಅವ್ರಿಗೆ ಧ್ವನಿ ತೊಗೊಂತಾರೆ ಬೇಕಾದ್ರೆ ನೋಡಬಹುದು ಇಲ್ಲ ಹೈಕೋರ್ಟ್ ಇಂದ ಕಳಿಸಿದ್ದಾರೆ ತಿರೀಸ್ಕರ್ ಜನರಲ್ ನ್ಯಾಯಾಧೀಶರು ಕಳಿಸಿದ್ದಾರೆ ಸುವರ್ಣ ಸೌಧ ಆ ಕಾರ್ಯದರ್ಶಿ ಅಂತ ಹೋಗಿದ್ದೆ ಹೈಕೋರ್ಟ್ ಇದೆ ಬಂದ ತಕ್ಷಣ ಅವರಿಗೆ ಜಾಯನಿ ಮಾಡ್ಕೊಂತಾರೆ ಇದು ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ ಇವತ್ತು ಆರು ಜನ ಸ್ಟೂಡೆಂಟ್ ಗಳಿಗೆ ಯಾಕೆಂದ್ರೆ ನೀವು ಗಾಬರಿಯಾಗುವಂತ ಅವಶ್ಯತೆ ಇಲ್ಲ ಈಗ ಹೈಕೋರ್ಟ್ ಇಂದ ಡೈರೆಕ್ಷನ್ ಮಾಡ್ತಾರೆ ನಿಮಗೆ ಅಂತ ಹೇಳ್ತಾ ಎಲ್ಲಾ ಪತ್ರಿಕೆ ಮೂಲಕ ಮಾಧ್ಯಮ ಮೂಲಕ ಈ ಸರ್ಕಾರ ಬಡವರ ಪರವಾಗಿ ಬಜೆಟ್ ಆಗಲಿ ಎಲ್ಲರೂ ನಾವು ನಾವಣಿ ಒಂದು ಸಂದೇಶ ಸುದ್ದಿ ಬರಲಿ ಏಳನೇ ತಾರೀಕಿಗೆ ಎಲ್ಲರೂ ಶುಭವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದಾ ನನ್ನ ಎರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಭುವನೇಶ್ವರ ಮಾತೆ ನನ್ನ ಹೆಸರು ಬರಸಪ್ಪ ಬಿ ಗಜ್ರಿ ರಾಣಿ ಚೆನ್ನಮ್ಮ ಪಾಟೀಲ್ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು